ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ಸರಿ ಇದೆಯಾ ಇಲ್ವಾ ಅಂತೇಳಿ ಒಬ್ಬರು ಶಾಪ್ ಮಾಡಬೇಕು ಅಂತೇಳಿ ನಮ್ಮ ಕಚೇರಿಗೆ ಬಂದಿದ್ದರು. ಕಚೇರಿಗೆ ಬಂದು ಅವರ ಜಾತಕ ವಿಮರ್ಶೆಯನ್ನು ಮಾಡಿದ ಮೇಲೆ ನಾವು ತುಮಕೂರು ಹತ್ರ ಸಿರಾ ಗೇಟಲ್ಲಿ ಒಂದು ಶಾಪ್ಸ್ ನೋಡಿದ್ದೇವೆ. ಆ ಶಾಪು ನಮಗಾಗಿ ಬರುತ್ತಾ ಇಲ್ವಾ ಅಂತೇಳಿ ನಮ್ಮನ್ನು ಕೇಳಿ ಆಮೇಲೆ ಅದರ ಪರಿಶೀಲನೆಗೆ ನಮ್ಮನ್ನು ಕರ್ಕೊಂಡೋದ್ರು. ಇವ್ರದ್ದು ಹೆಸರು ಕನ್ಯಾ ರಾಶಿಗೆ ಬರ್ತದೆ. ಶಾಪ್ ಇರ್ತಕ್ಕಂಥದ್ದು ಪಶ್ಚಿಮ ದಿಕ್ಕಲ್ಲಿ. ಶಾಪ್ನ ಇನ್ನೂ ಬಿಲ್ಡಿಂಗ್ ಆಲ್ಟ್ರೇಷನ್ ಆಗ್ತಾ ಇದೆ, ಅಂದರೆ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ ಅಂತಂದರೆ ಪಶ್ಚಿಮ ದಿಕ್ಕಿನ ರೋಡು, ಪಶ್ಚಿಮಕ್ಕೆ ಎಂಟ್ರೆನ್ಸು. ಇವರು ನೈಋತ್ಯ ಭಾಗದಲ್ಲಿ ಡೋರ್ ಮಾಡ್ಕೋಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಮತ್ತು ಆ ದಿಕ್ಕಿಗೆ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟ ಹೆಸರನ್ನು ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಈ ವೃಶ್ಚಿಕ ರಾಶಿಯ ಹೆಸರು ಪಶ್ಚಿಮ ದಿಕ್ಕಿಗೆ ವ್ಯವಹಾರ ನಾಮವಾಗಿ ಆಗಿ ಬರೋಲ್ಲ. ಹಾಗೆ ಆ ಶಾಪು ತುಂಬ ದೊಡ್ಡದಾಗಿದೆ ನೋಡಲಿಕ್ಕೆ, ಮತ್ತು ಲಕ್ಷಾಂತರ ರೂಪಾಯಿ ಐಟಮ್ ಎಲ್ಲ ಹಾಕಿಕೊಳ್ಳಿಕ್ಕೆ ಅನುಕೂಲವಾಗಿದೆ. ಸಾಧಾರಣ ಒಂದು 5 ಲಕ್ಷ ರೂಪಾಯಿ ಫರ್ನಿಚರ್ಗೆ ಖರ್ಚಾಗುವ ಸಾಧ್ಯತೆಗಳು ಇದೆ. ಅಷ್ಟು ದೊಡ್ಡದಾದಂಥ ಶಾಪನ್ನು ನೋಡಿ ನಾವಿಲ್ಲಿ ಮಾಡಬೇಕು ಅಂತ ಇದ್ದೀವಿ ಅಂತೇಳಿ ಅವರು ಕೇಳಿದರು. ಶಾಪ್ ತೋರಿಸಿದ ಮೇಲೆ ಆ ಶಾಪನ್ನು ಪರಿಶೀಲನೆ ಮಾಡಿದಾಗ ಪೂರ್ವ ಆಗ್ನೇಯ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಮತ್ತು ಉತ್ತರ ವಾಯುವ್ಯದ ಭಾಗಗಳು ಸಂಪೂರ್ಣ ಕ್ಲೋಸ್ ಆಗಿದೆ. ಇವರು ಶಾಪ್ ಮಾಡಿಕೊಂಡ್ರೆ ಉತ್ತರ ವಾಯುವ್ಯದ ನೀಚ ಸ್ಥಾನದಿಂದ ಪಶ್ಚಿಮಾಭಿಮುಖವಾಗಿ ಆಚೆ ಹೋಗಬೇಕಾಗುತ್ತೆ. ಹಾಗೆ ಅಲ್ಲಿ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದ ದಿಕ್ಕುಗಳು ಪೂರ್ಣ ಪ್ರಮಾಣವಾಗಿ ಬಂದಾಗಿರೋದ್ರಿಂದ ಮತ್ತು ಇವರ ಜಾತಕದಲ್ಲಿ ಶನಿ ಭಗವಾನರು ತುಂಬ ಪ್ರಭಾವಶಾಲಿಯಾಗಿ ಇವರ ಜೀವನದಲ್ಲೇ ಅಭಿವೃದ್ಧಿಯನ್ನು ಕೊಟ್ಟಿಲ್ಲ. ಅಷ್ಟಂತರ ಕಷ್ಟ, ನೋವು, ದುಃಖ ಯಾರಲ್ಲೂ ಹೇಳಿಕೊಳ್ಳಲಾಗದಂಥ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಶನಿ ಭಗವಾನರ ಜೊತೆ ರಾಹು ಸಹ ಇದ್ದು ಶನಿ ಬಲಿಷ್ಠರಾಗಿ ಇರೋದ್ರಿಂದ, ಮಕರ ಲಗ್ನ ಆಗಿದ್ದೋದ್ರಿಂದ ನಿಮಗೆ ಈ ಶಾಪು ಆಗಿ ಬರೋದಿಲ್ಲ, ಪಶ್ಚಿಮ ದಿಕ್ಕು ಅಷ್ಟೊಂದು ಉತ್ತಮ ಅಲ್ಲ ಅಂಥೇಳಿ ಅವ್ರಿಗೆ ಸಲಹೆ ಕೊಡಬೇಕಾಗಿ ಬಂತು. ಅವರು ಆಲ್ರೆಡಿ ಆ ಏನು ಪ್ರಾಡಕ್ಟು ಅಥವಾ ಆ ಅಂಗಡಿಗೆ ಇದು ಮಾಡಿಸ್ಬೇಕು ಅಂತ ಇದ್ದರು, ಅದಕ್ಕೆ ವ್ಯವಹಾರ ನಾಮ ಎಲ್ಲ ಆ್ಯಕ್ಚುಲಿ ಲೈಸೆನ್ಸ್ ತೊಗೊಂಡಿದ್ದಾರೆ. ಬ್ಯಾಂಕ್ ಅಕೌಂಟೆಲ್ಲ ಆ ಹೆಸರಲ್ಲಿ ಕ್ರಿಯೇಟ್ ಮಾಡಿದರು. 2-3 ಕಡೆ ಕೇಳಿದಾಗ ಪಶ್ಚಿಮ ದಿಕ್ಕು ಇವ್ರಿಗೆ ಆಗಿ ಬರುತ್ತೆ ಅಂತೇಳಿ ಸಜೆಸ್ಟನ್ನು ಮಾಡಿದ್ದಾರೆ. ಆದರೆ ಇವರ ಜಾತಕದ್ದು ಕನ್ಯಾ ರಾಶಿ ಆಗಿರೋದ್ರಿಂದ ಉತ್ತರ, ಉತ್ತರ ಈಶಾನ್ಯ ಅಥವಾ ಪೂರ್ವ, ಪೂರ್ವ ಈಶಾನ್ಯದ ದಿಕ್ಕು ಈ ಜಾತಕರಿಗೆ ತುಂಬ ಶುಭಪ್ರದವಾಗಿ ಆಗಿ ಬರುತ್ತೆ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಈಗ ನೋಡಿರ್ತಕ್ಕಂಥ ಶಾಪನ್ನು ಅವರು 6 ತಿಂಗಳ ಹಿಂದೆಯೇ ನೋಡಿ ಆ ಶಾಪ್ ತೆಗೆದುಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಆ ಬಿಲ್ಡಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮತ್ತು ಇವರು ಕೇಳಲಿಕ್ಕೆ ಹೋದಂಥ ಕಡೆ ಸರಿಯಾದ ಮಾರ್ಗದರ್ಶನವನ್ನೇ ಕೊಟ್ಟಿಲ್ಲ. ಇವರು ಇವರ ತಮ್ಮನ ಮದುವೆ ವಿಷಯವಾಗಿ ಸಾಲವಲ್ಲಿ ಕೇಳಬೇಕು ಅಂತೇಳಿ ನನ್ನ ಕಚೇರಿಗೆ ಬಂದಿದ್ದರು. ಅದೇ ಜಾತಕವನ್ನು 3-4 ಕಡೆ ತೋರಿಸಿ ಸಾಲವಲ್ಲಿಯನ್ನು ಕೇಳಿದ್ದಾರೆ. ಆದರೆ ಆ ಜಾತಕದಲ್ಲಿ 13 ಗ್ರಹಗಳಿರ್ತಕ್ಕಂಥದ್ದು ಯಾರ ಗಮನಕ್ಕೂ ಬಂದಿಲ್ಲ. ಸಾಲಾವಳಿ ಹೇಳಬೇಕಾದಂಥ ಸಂದರ್ಭದಲ್ಲೂ ಮನಸ್ಸಿಗೆ ಬಂದಂಗೆ ಸಾಲಾವಳಿಯನ್ನು ತಿಳಿಸಿದ್ದಾರೆ. ಅವರು ನನ್ನಲ್ಲಿ ಮತ್ತೆ ಅದರ ಬೇರೆ ಜಾತಕವನ್ನು ಮಾಡಿಸಿಕೊಂಡು ಆಮೇಲೆ ಸಾಲಾವಳಿಯ ಬಗ್ಗೆ ವಿಚಾರ ತಿಳ್ಕೊಂಡು ಆಮೇಲೆ ಅವರು ವಾಸ್ತು ನೋಡಬೇಕು ಅಂತೇಳಿ ಅವರು ನೋಡಿದ್ದಂಥ ಶಾಪ್ ಹತ್ರ ಕರ್ಕೊಂಡೋದಾಗ ಪೂರ್ಣ ಪ್ರಮಾಣದ ಸಮಸ್ಯೆ ಆಗೋದ್ರಿಂದ ನೀವು ಶಾಪನ್ನು ಬೇರೆ ಕಡೆ ನೋಡ್ಕೊಳ್ಳೋದು ಉತ್ತಮ ಅಂತೇಳಿ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ಆ ಶಾಪನ್ನು ಇವರು ಆ ರ್ಯಾಕು, ಸೆಲ್ಫ್ ಎಲ್ಲ ಮಾಡಿಸುವಾಗ ಸಾಧಾರಣ ಒಂದು 4-5 ಲಕ್ಷ ಖರ್ಚಾಗುತ್ತೆ. ಒಟ್ಟಿಗೆ ಒಂದು 15-20 ಲಕ್ಷದ ಬಂಡವಾಳ ಹಾಕ್ಕೊಂಡು ಸಮಸ್ಯೆ ಆಗುವ ಸಾಧ್ಯತೆಗಳಿರೋದ್ರಿಂದ ಬೇರೆ ಕಡೆ ನೋಡಿಕೊಂಡು ಉತ್ತರ ದಿಕ್ಕು ಅಥವಾ ಉತ್ತರ ಈಶಾನ್ಯಕ್ಕಿರೋ ದಿಕ್ಕನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.